Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ 78. ವರ್ಷಗಳ ಹಿಂದೆ ನಿವೇದಿತಾ ಮಂಗಳೂರು ತೊರೆದ ಬಳಿಕ ನಂದಾದೀಪ ಆಶ್ರಮ, ಅರುಣಮ್ಮ ಹಾಗೂ ತನ್ನ ಜೀವನದಲ್ಲಿ ಏನೆಲ್ಲ ನಡೆಯಿತೆಂದು ಅವಳಿಗೆ ಹೇಳಿದ ಪ್ರಗತಿಯ ಜೊತೆ ಉಳಿದಿಬ್ಬರು ಕಣ್ಣೀರಾಕಿದ್ದರು. ನಿಮಿಷಗಳ ಮೌನದ ನಂತರ ನಿವೇದಿತಾ ಪಕ್ಕ ನಡೆದ ಅರುಣ, ನಿಧಿ, ನಿನ್ನ ಜೀವನದ ನಿರ್ಧಾರ ನಿನಗೆ ಬಿಟ್ಟದ್ದು. ಆದರೆ ನಿನ್ನ ಮೇಲಿನ ಮಮತೆ ಕಾಳಜಿಯಿಂದ ಒಂದು ವಿಷಯ ಹೇಳುತ್ತೇನೆ. ಸಾಮ್ರಾಟ್ ಅಂತಹ ಹುಡುಗನನ್ನು ಕಳೆದುಕೊಳ್ಳಬೇಡ. ಇನ್ನೂ ಎಷ್ಟು ದಿನವೆಂದು ಹಳೆಯ ಘಟನೆಗಳನ್ನು ನೆನೆದು ಕೊರಗುತ್ತೀಯಾ? ಅಲ್ಲದೆ ವರ್ಷಗಳ ಹಿಂದೆ ಸಾಮ್ರಾಟ್ ವಿಷಯದಲ್ಲಿ ನಾವೆಲ್ಲ ಮಾಡಿದ ತಪ್ಪನ್ನು ಪುನರಾವರ್ತಿಸಬೇಡ. ಕಣ್ಣು ಮುಚ್ಚಿಕೊಂಡು ಅವನ ಪ್ರೀತಿಯನ್ನು, ಅವನನ್ನು ಒಪ್ಪಿಕೋ ಅನ್ನುತ್ತಾ ಅವಳ ತಲೆ ಸವರಿ ಕಣ್ಣೀರು ಒರೆಸಿದರು. ಇವಳನ್ನು ಬಿಟ್ಟರೆ ಹೀಗೆ ಅಳುತ್ತಾ ಕೂರುತ್ತಾಳೆ ಎಂದುಕೊಂಡು ಅರುಣಮ್ಮನ ಜೊತೆ ನಿವೇದಿತಾಳನ್ನು ಅಲ್ಲಿ ಅವಳ ಪರಿಚಯದ ಮಕ್ಕಳು ಹಾಗೂ ಕೆಲಸದವರ ಬಳಿ ಕರೆದುಕೊಂಡು ಹೋಗಿ ಸ್ವಲ್ಪ ಹೊತ್ತು ಪೂರ್ತಿ ಆಶ್ರಮ ತಿರುಗಾಡಿ ಇನ್ನೇನು ಸೂರ್ಯಾಸ್ತ ಆಗುತ್ತದೆ ಎನ್ನುವಾಗ ನಿವೇದಿತಾ ನಾಳೆ ಮತ್ತೆ ಆಶ್ರಮಕ್ಕೆ ಬರುವುದಾಗಿ ಹೇಳಿ ಪ್ರಗತಿ ಹಾಗೂ ಸಮರ್ಥ್ ಜೊತೆ ಅಲ್ಲಿಂದ ಹೊರಟಳು. ಪ್ರಗತಿ ಮನೆಗೆ ಬರುವಂತೆ ಒತ್ತಾಯಿಸಿದಾಗ ಸಾಮ್ರಾಟನಿಗೆ ಐದಾರು ಬಾರಿ ಕರೆ ಮಾಡಿದರೂ ಅವನು ಕರೆ ಸ್ವೀಕರಿಸದೇ ಇರುವುದನ್ನು ನೋಡಿ ಪ್ರಗತಿ, ನನ್ನನ್ನು ಹೋಟೆಲಿಗೆ ಬಿಡಿ, ಹೇಗೂ ಒಂದೆರಡು ದಿನ ಇಲ್ಲೇ ಇರುತ್ತೇನಲ್ಲ, ನಿನ್ನ ಮನೆಗೆ ಮತ್ತೊಮ್ಮೆ ಬರುತ್ತೇನೆ ಎಂದವಳನ್ನು ಅವಳು ತಂಗಿದ್ದ ಹೋಟೆಲಲ್ಲಿ ಬಿಟ್ಟರು. ಸಾಮ್ರಾಟ್ ಇದ್ದ ರೂಮಿನತ್ತ ಓಡಿ ಅದು ಲಾಕ್ ಆಗಿರುವುದನ್ನು ಗಮನಿಸಿ ರಿಸೆಪ್ಷನ್ ಬಳಿ ಅವನ ಬಗ್ಗೆ ವಿಚಾರಿಸಿದಾಗ ಬೆಳಿಗ್ಗೆ ಹೋದವನು ಇನ್ನೂ ಹೋಟೆಲ್ಲಿಗೆ ವಾಪಸ್ಸಾಗಲಿಲ್ಲ ಎಂದರು. ಗಾಬರಿಯಲ್ಲೇ ಮತ್ತೆ ಮತ್ತೆ ಅವನಿಗೆ ಕರೆ ಮಾಡಿ ಸೋತು ಹೋಟೆಲ್ ಗೇಟತ್ತ ದೃಷ್ಟಿ ನೆಟ್ಟವಳಿಗೆ ಗಂಟೆಯ ಬಳಿಕ ಸಾಮ್ರಾಟ್ ರಿಕ್ಷಾ ಇಳಿದು ಬರುತ್ತಿರುವುದನ್ನು ನೋಡಿ ಕೋಪದಲ್ಲೇ ಅವನತ್ತ ಓಡಿ, ಕರೆ ಸ್ವೀಕರಿಸದಿದ್ದ ಮೇಲೆ ಮೊಬೈಲ್ ಯಾಕೆ ನಿನಗೆ ಇಡಿಯಟ್, ಸಮಯ ನೋಡು, ಇಷ್ಟೊತ್ತು ಎಲ್ಲಿದ್ದೆ ಎಂದರೆ ಸಾಮ್ರಾಟ್ ಅವಳ ಮಾತನ್ನು ನಿರ್ಲಕ್ಷಿಸಿ ತನ್ನ ರೂಮಿನತ್ತ ನಡೆದನು. ಅವನನ್ನೇ ಹಿಂಬಾಲಿಸಿಕೊಂಡು ಬಂದು ಅವನನ್ನು ತಳ್ಳಿಕೊಂಡೇ ರೂಮಿನ ಒಳಗಡೆ ಹೋದಾಗ ಅವನು ರೂಮ್ ಲಾಕ್ ಮಾಡಿ ವಾಶ್ರೂಮ್ ಹೊಕ್ಕರೆ, ಲೋ, ಆಗಿನಿಂದ ನಾನು ನಿನ್ನಲ್ಲಿ ಮಾತನಾಡುತ್ತಾ ಇದ್ದೇನೆ, ಆದರೆ ನೀನು ಕಣ್ಣು ಕಾಣದೆ ಕಿವಿ ಕೇಳದವನಂತೆ ಇದ್ದೀಯಲ್ಲ, are you mad idiot stupid, ಬಾ ಹೊರಗೆ, ಇದೆ ನಿನಗೆ ಅಂತ ಸಿಟ್ಟಲ್ಲೇ ಅವನ ಮಂಚದ ಮೇಲೆ ಕುಳಿತು ಅವನ ಬರುವಿಕೆಗಾಗಿ ಕಾದರೆ ಸ್ನಾನ ಮುಗಿಸಿ ಟವಲ್ ಧರಿಸಿ ಬಂದ ಸಾಮ್ರಾಟ್ ತನ್ನ ಮಂಚದಲ್ಲಿ ಬಾತ್ರೂಮಿನತ್ತ ದೃಷ್ಟಿ ನೆಟ್ಟು ಕುಳಿತವಳನ್ನು ನೋಡಿ ನಗು ಬಂದರೂ ಗಂಭೀರವಾಗಿ ಅವನ ಲಗೇಜ್ ಬ್ಯಾಗ್ ಪಕ್ಕ ನಡೆದು ನೈಟ್ ಡ್ರೆಸ್ ಹಿಡಿದು ಇನ್ನೂ ತನ್ನನ್ನೇ ನೋಡುತ್ತಿರುವವಳನ್ನು ಗಮನಿಸಿ ಅವಳೆದುರೇ ಬಟ್ಟೆ ತೊಡಲು ಹೊರಟಾಗ ಕೈಗಳಿಂದ ಕಣ್ಮುಚ್ಚಿಕೊಂಡವಳು.
ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ನನ್ನೆದುರೇ ಬಟ್ಟೆ ಬದಲಾಯಿಸುತ್ತಿದ್ದೀಯಾ ಎಂದು ನಿಮಿಷಗಳಾದರೂ ಅವನಿಂದ ಯಾವ ಪ್ರತಿಕ್ರಿಯೆಯೂ ಇಲ್ಲ. ಕೋಪದಲ್ಲೇ ಕಣ್ಬಿಟ್ಟು ಎದುರು ನೋಡಿದಾಗ ಫೋನ್ ನೋಡುತ್ತಿರುವವನನ್ನು ಗಮನಿಸಿ ಸಿಟ್ಟಲ್ಲೇ ಅವನತ್ತ ಧಾವಿಸಿ ಅವನ ಕೈಯಲ್ಲಿದ್ದ ಮೊಬೈಲ್ ಕಸಿದುಕೊಂಡು, ನಿನ್ನ ಕಣ್ಣಿಗೇನು ನಾನು ಗೂಬೆಯ ಹಾಗೆ ಕಾಣಿಸುತ್ತಿದ್ದೇನಾ? ಎಲ್ಲದಕ್ಕೂ ಒಂದು ಲಿಮಿಟ್ ಇದೆ. ಆಗಿನಿಂದ ನಿನ್ನೆದುರೇ ಇದ್ದು ಬೊಬ್ಬೆ ಹೊಡೆದು ಮಾತನಾಡಿದರೂ ಪ್ರತಿಕ್ರಿಯಿಸುವುದು ಬಿಡು, ನನ್ನತ್ತ ಕಣ್ಣೆತ್ತಿಯೂ ನೋಡುವುದಿಲ್ಲ ನೀನು. ಯಾಕೆ, ಏನಾಯಿತು, ಮಾತಾಡೋ ಅಂತ ಅವನ ಟೀ ಶರ್ಟ್ ಹಿಡಿದು ಎಳೆದಾಗ ಹಳೆಯ ಶ್ರೀನಿಧಿಯಾಗಿ ಬದಲಾದವಳನ್ನು ನೋಡಿ ಮನಸ್ಸೊಳಗಡೆ ಖುಷಿಪಟ್ಟ ಸಾಮ್ರಾಟ್ ಕ್ಷಣದಲ್ಲಿ ಗಂಭೀರವಾಗಿ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು, ಜಸ್ಟ್ ಸ್ಟಾಪ್ the nonsense. ಆಗಿನಿಂದ ನೋಡುತ್ತಿದ್ದೇನೆ, ಚಿಕ್ಕ ಮಕ್ಕಳ ಹಾಗೆ ವರ್ತಿಸುತ್ತಿದ್ದೀಯಾ. Are you mad? ಇಷ್ಟು ದಿನ ನಾನು ಇದೇ ರೀತಿ ನಿನ್ನ ಹಿಂದೆ ಬಂದಾಗ ಏನು ಹೇಳಿದೆ? ನನ್ನ ಸನಿಹ ನಿನಗೆ ಅಸಹ್ಯವಾಗುತ್ತದೆ ಅಂತ ಅಲ್ವಾ? ಈಗ ನೀನೇ ನನ್ನ ಮೈ ಮೇಲೆ ಬಿದ್ದು ಮಾತನಾಡುತ್ತಿದ್ದೀಯಾ? ಹೋ, ಮರೆತೇ ಹೋಗಿತ್ತು. ಆ ಸಮರ್ಥ್ ಮತ್ತು ಅರುಣಮ್ಮನ ಮೂಲಕ ಈ ಸಾಮ್ರಾಟ್ ಏನು ಎನ್ನುವುದು ತಿಳಿದ ಮೇಲೆ ಮೇಡಮ್ಮಿಗೆ ನನ್ನ ಮೇಲಿನ ಅಭಿಪ್ರಾಯವೇ ಬದಲಾದಂತಿದೆ. ಗ್ರೇಟ್ ನೀನು. ಒಂದು ವೇಳೆ ಅವರೆಲ್ಲ ಹೇಳಿದ ಮಾತನ್ನು ನಾನೇ ಖುದ್ದಾಗಿ ನಿನ್ನಲ್ಲಿ ಹೇಳಿದ್ದರೆ ನಿನಗೆ ಸಾಸಿವೆ ಕಾಳಿನಷ್ಟು ನನ್ನ ಮೇಲೆ ನಂಬಿಕೆ ಬರುತ್ತಿರಲಿಲ್ಲ ಅಲ್ವಾ? ಈ ಸಾಮ್ರಾಟ್ ಬಗ್ಗೆ ನಿನಗೆ ಏನು ಗೊತ್ತು? ನಿನ್ನ ಪ್ರಕಾರ ಸಾಮ್ರಾಟ್ ಎಂದರೆ ವರ್ಷಗಳ ಹಿಂದೆ ನಿನಗೆ I love you ಹೇಳಿ ನಿನ್ನ ಜೊತೆ ಮಲಗಿ ಸುಖಪಟ್ಟು ಹೋದ ಎನ್ನುವುದಷ್ಟೇ. ಆದರೆ ನಾನು I love you ಹೇಳಿದ ಮರುಕ್ಷಣ ನಿನ್ನ ನೋವು ನಲಿವುಗಳನ್ನೆಲ್ಲ ನನ್ನದು ಅಂದುಕೊಂಡೆ. ಆ ದಿನ ನನಗೆ ನೀನು ಬಾಯಿಗೆ ಬಂದಂತೆ ಬೈದು ಹೋದರೂ ನಾನು ಪ್ರೀತಿಸಿದ ಹುಡುಗಿ ಚೆನ್ನಾಗಿರಬೇಕೆಂದು ಆಶ್ರಮ ಹಾಗೂ ಅರುಣಮ್ಮನಿಗೆ ಸಹಾಯ ಮಾಡಿದೆ. ಇಲ್ಲದಿದ್ದರೆ ಕೋಟ್ಯಾಧಿಪತಿಯಾದ ನನಗೂ ಆ ಆಶ್ರಮ, ಅನಾಥಾಶ್ರಮ, ಅರುಣಮ್ಮನಿಗೂ ಇರುವ ಸಂಬಂಧವೇನು? Listen Nivedita, stop everything. ನಿನ್ನ ಜೀವನದಲ್ಲಿ Samrat is a rogue, playboy ಎನ್ನುವುದು ಅಚ್ಚಾಗಿದೆ. ಯಾರೋ ನನ್ನ ಬಗ್ಗೆ ನಾಲ್ಕು ಒಳ್ಳೆಯ ಮಾತು ಹೇಳಿದ್ದಕ್ಕೆ ನಿನಗೆ ಸಡನ್ನಾಗಿ ನನ್ನ ಮೇಲೆ ಪ್ರೀತಿ ಬಂತು ಎಂದರೆ it's really disgusting. ನಿನಗೆ ನನ್ನ ಮೇಲೆ ನಿಜಕ್ಕೂ ಪ್ರೀತಿ ಇದ್ದರೆ ನನ್ನ ಬಗ್ಗೆಯೆಲ್ಲ ತಿಳಿದುಕೊಂಡ ನೀನು ಈ ಕ್ಷಣ ಯಾವುದೋ ಮೂಲೆ ಹಿಡಿದು ಅಳುತ್ತಾ ಕೂರುತ್ತಿದ್ದೆ. ಅದು ಬಿಟ್ಟು ನನ್ನೆದುರು ಕೋತಿಯ ಹಾಗೆ ಆಡುತ್ತಿರಲಿಲ್ಲ. ನಿನಗೆ ನನ್ನ ಸನಿಹ ಅಸಹ್ಯವಾದಾಗ ನಾನು ದೂರ ಹೋಗಬೇಕು. ಅದೇ ನನ್ನ ಮೇಲೆ ಪ್ರೀತಿಯಾದಾಗ ನಿನ್ನ ಸನಿಹ ಬರಬೇಕು ಎನ್ನಲು ನಾನು ರೋಬೋಟ್ ಅಲ್ಲ, ನಿನ್ನ ಹಾಗೆ ಮನುಷ್ಯೆ.
ನನಗೂ ಒಂದು ಹೃದಯವಿದೆ, ಭಾವನೆಗಳಿವೆ. ನಿನ್ನ ಈ ನಾಟಕ ನಿಲ್ಲಿಸಿ ಪ್ಲೀಸ್ ಲೀವ್ ಅನ್ನುತ್ತಾ ಅವಳನ್ನು ದೂರ ತಳ್ಳಿದಾಗ ಬೀಳುವವಳು ಸಾವರಿಸಿಕೊಂಡು ಅವನನ್ನೇ ಒಂದೆರಡು ಕ್ಷಣ ನೋಡಿ ಅಲ್ಲೇ ಮಂಚದ ಮೇಲೆ ಕುಳಿತಳು. ಇಷ್ಟು ವರ್ಷ ಯಾವ ಪ್ರೀತಿ ಹಾಗೂ ಪ್ರೀತಿಸಿದವರನ್ನು ನೆನಪಿಸಿಕೊಂಡು ನನ್ನ ಮೊದಲ ಪ್ರೀತಿ ಜಸ್ಟ್ ಟೈಮ್ ಪಾಸ್ ಅಷ್ಟೇ, ಅವನು ಮೋಸಗಾರ ಎಂದೆಲ್ಲ ಯೋಚಿಸುತ್ತಿದ್ದಳೋ ಅವಳಿಗೆ ಇಂದು ಬೆಳಿಗ್ಗೆಯಿಂದ ಸಾಮ್ರಾಟ್ ಬಗ್ಗೆ ಹೊಸ ವಿಷಯಗಳು ಹಾಗೂ ಅವನ ಪ್ರೀತಿಯ ಆಳದ ಪರಿಚಯವಾಗುವುದರ ಜೊತೆ ಈಗಷ್ಟೇ ಅವನು ಮಾತನಾಡಿದ ರೀತಿಗೆ ಕಣ್ಣೀರಾಕಿದಳು. ಓರೆ ನೋಟದಲ್ಲಿ ಅವಳನ್ನು ಗಮನಿಸಿ ಮೊಬೈಲ್ ಹಿಡಿದು ಬಾಲ್ಕನಿಯತ್ತ ನಡೆದವನಿಗೆ ತಾನಾಡಿದ ಮಾತಿನ ಮೇಲೆ ಬೇಸರ ಮೂಡಿದರೂ ತನ್ನ ಪ್ರೀತಿಯನ್ನು ಸಂಶಯಿಸುತ್ತಲೇ ಬಂದವಳಲ್ಲಿ ಎಂದಾದರೂ ಅವನು ತನ್ನ ನೋವನ್ನು ಹೇಳಿಕೊಳ್ಳಲೇಬೇಕಿತ್ತು. ಯೋಚನೆಗಳಿಂದ ಹೊರಬಂದು ತಲೆಕೊಡವಿ ಮನೆಯವರಿಗೆ ಕರೆ ಮಾಡಿದನು. ಇತ್ತ ತುಂಬ ಸಮಯದ ಬಳಿಕ ವಾಸ್ತವಕ್ಕೆ ಬಂದ ನಿವೇದಿತಾ ಕಣ್ಣೀರು ಒರೆಸಿಕೊಂಡು ಮತ್ತೊಮ್ಮೆ ಸಾಮ್ರಾಟ್ ಮಾತನ್ನು ನೆನಪಿಸಿಕೊಂಡವಳು ಅವನಿಗಾಗಿ ಸುತ್ತಲೂ ಕಣ್ಣಾಡಿಸಿ ತುಂಬ ಚೀಪಾಗಿ ನಡೆದುಕೊಂಡು ಬಿಟ್ಟೆ. ಸಾಮ್ರಾಟ್ ಸತ್ಯವನ್ನೇ ಹೇಳಿದ್ದಾನೆ. ಸಮರ್ಥ್ ಮಾತು, ನನ್ನವರಿಗೆ ಅವನು ಮಾಡಿದ ಸಹಾಯ ತಿಳಿದ ಕೂಡಲೇ ನನ್ನ ಮನಸ್ಥಿತಿಯೇ ಬದಲಾಯಿತಾ? ಒಂದು ವೇಳೆ ಅವನು ಇದೆಲ್ಲವನ್ನು ಮಾಡದೇ ಇರುತ್ತಿದ್ದರೆ? ಆಗಲೂ ನಾನು ಅಂತ ಮುಂದೆ ಯೋಚಿಸಲು ಹೋದ ಅವಳ ಮನಸ್ಸು ಅವಳಿಗೆ ಛೀಮಾರಿ ಹಾಕಿತ್ತು. ಕುಳಿತಲ್ಲಿಂದ ಎದ್ದು ಇನ್ನೇನೋ ಕೋಣೆಯ ಬಾಗಿಲು ತೆರೆಯಬೇಕು ಎನ್ನುವಾಗ, 2 ದಿನದಿಂದ ಅಂಕಲ್ ಆಂಟಿಗೆ ನೀನು ಫೋನ್ ಮಾಡಿಲ್ಲವಂತೆ? ಫೋನ್ ಮಾಡು ಎಂದು ಲ್ಯಾಂಡ್ಲೈನ್ ಫೋನ್ ಹಿಡಿದು ತನಗೆ ಮಾತ್ರ ಊಟಕ್ಕೆ ಆರ್ಡರ್ ಮಾಡಿ ತನ್ನನ್ನೇ ನೋಡುತ್ತಾ ನಿಂತವಳಲ್ಲಿ ವಾಟ್? ಎಂದು ಗಂಭೀರವಾಗಿ ಕೇಳಿದಾಗ ಏನಿಲ್ಲವೆಂದು ತಲೆಯಾಡಿಸಿ ಅಲ್ಲಿಂದ ಹೊರಟಳು. ತನ್ನ ರೂಮಿಗೆ ಬಂದು ಬಾಗಿಲು ಲಾಕ್ ಮಾಡಿ ಮೊಬೈಲ್ ಮಂಚದ ಮೇಲೆ ಎಸೆದು ಅಲ್ಲೇ ಕುಸಿದು ಕುಳಿತು ಜೋರಾಗಿ ಅಳುತ್ತಿದ್ದವಳಿಗೆ ಸ್ವಲ್ಪ ಸಮಯದ ಬಳಿಕ ತನ್ನ ಫೋನ್ ಸದ್ದು ಎಚ್ಚರಿಸಿತ್ತು. ನಾಲ್ಕೈದು ಬಾರಿ ಫೋನ್ ಬಂದರೂ ಕಣ್ಣೀರು ಸುರಿಸುತ್ತಲೇ ಕುಳಿತವಳು ಕೊನೆಗೂ ಯಾರು ಏನು ಎಂದು ನೋಡದೆ ಕರೆ ಸ್ವೀಕರಿಸಿದಾಗ ಅಖಿಲ್ ಅವಳ ಅಳುವನ್ನು ಕೇಳಿ ಒಂದೆರಡು ನಿಮಿಷ ಅವಳನ್ನು ಸಂತೈಸಿ ವಿಡಿಯೋ ಕಾಲ್ ಮಾಡಿದನು. ಕಣ್ಣೀರು ಒರೆಸಿ ಕರೆ ಸ್ವೀಕರಿಸಿದಾಗ ಅಪ್ಪ, ಅಮ್ಮ, ಅಖಿಲ್, ಸಿಂಚನಾಳನ್ನು ನೋಡಿ ಅಳುತ್ತಲೇ ಮಾತನಾಡುತ್ತಿದ್ದವಳ ಮಾತು ಅವರಿಗೆ ಅರ್ಥವಾಗದಿದ್ದರೂ ಪದೇ ಪದೇ ಸಾಮ್ರಾಟ್ ಎನ್ನುವ ಮಾತಿನಿಂದ ಅವರಿಗೆ ಅವಳು ಏನು ಹೇಳಲು ಹೊರಟಿದ್ದಾಳೆ ಎನ್ನುವುದರ ಅರಿವಾಗಿತ್ತು. ಕಾರಣ ಆಗಲೇ ಸಾಮ್ರಾಟ್ ಅವರಿಗೆಲ್ಲ ಕರೆ ಮಾಡಿ ಸೂಕ್ಷ್ಮವಾಗಿ ಬೆಳಿಗ್ಗೆಯಿಂದ ನಡೆದ ಎಲ್ಲವನ್ನೂ ತಿಳಿಸುವುದರ ಜೊತೆ ತಾನು ನಂದಾದೀಪ ಹಾಗೂ ಅರುಣಾರಿಗೆ ಮಾಡುತ್ತಿದ್ದ ಸಹಾಯವನ್ನು ಎಲ್ಲರಿಗೂ ಹೇಳಿದ ಅಖಿಲಿಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡು ಇಂತಹ ದಾನ ಧರ್ಮ ಮಾಡಿ ನಿವಿಯನ್ನು ಪಟಾಯಿಸುವುದಾಗಿದ್ದರೆ ಕಾಲೇಜು ದಿನಗಳಲ್ಲೇ ಡ್ಯಾಡ್ ವಿತೌಟ್ ಲಿಮಿಟ್ ಕೊಟ್ಟಿದ್ದ ಕ್ರೆಡಿಟ್ ಕಾರ್ಡ್ ಮೂಲಕ ಲಕ್ಷಗಟ್ಟಲೆ ಹಣ ತೆಗೆದು ಆಶ್ರಮಕ್ಕೆ ಕೊಟ್ಟು ನಿವಿಯೆದುರು ಹೀರೋ ಆಗುತ್ತಿದ್ದೆ. ವರ್ಷಗಳ ನಂತರ ಇದೆಲ್ಲ ಮಾಡಿದ್ದು ನನ್ನ ಪ್ರೀತಿಗಾಗಿ ಅಷ್ಟೇ. ಇದೆಲ್ಲ ತಿಳಿದ ಬಳಿಕ ನಿವಿ ನನ್ನ ಬಳಿ ಓಡಿ ಬರುತ್ತಾಳೆ ಎನ್ನುವ ಚಿಕ್ಕ ಯೋಚನೆ ಕೂಡ ಆಗ ನನಗಿರಲಿಲ್ಲ. ಸಾಮ್ರಾಟ್ ಏನು ಎನ್ನುವುದು ನಿನ್ನ ತಂಗಿಗೆ ಗೊತ್ತು. ಅವಳಾಗಿಯೇ ನನ್ನನ್ನು ಅರ್ಥೈಸಿಕೊಂಡು ಪ್ರೀತಿಸಲಿ, ನನ್ನ ಬಳಿ ವಾಪಸ್ಸಾಗಲಿ ಎಂದು ನಾನಿದ್ದರೆ ನೀನು ಎಲ್ಲವನ್ನೂ ಅವಳ ಬಳಿ ಹೇಳಿ ಬೆಳಿಗ್ಗೆ ನನ್ನ ಮುಖ ನೋಡಲು ಇಷ್ಟಪಡದವಳು ಈಗ ನನ್ನ ಬಗ್ಗೆಯೆಲ್ಲ ತಿಳಿದುಕೊಂಡು ನನ್ನ ಜೊತೆ ಮಾತನಾಡಲು ಒಂಟಿ ಕಾಲಲ್ಲಿ ಕಾದು ಕೂತಿದ್ದಾಳೆ. ನಾನೇ ದುಡುಕಿ ಅಲ್ಲೋಲ ಕಲ್ಲೋಲವಾಗಿಸಿದ್ದ ನನ್ನ ಜೀವನದಲ್ಲಿ ಏನಾದರೂ ಒಳ್ಳೆಯದು ಮಾಡಿದ್ದೇನೆಂದರೆ ಅದು ನಿವಿಯನ್ನು ಪ್ರೀತಿಸಿದ್ದು. ಈಗಷ್ಟೇ ನಿವಿಯ ವರ್ತನೆ ನೋಡಿ ಆ ಪ್ರೀತಿಯನ್ನು ಕಳೆದುಕೊಂಡೆ ಅಂತನಿಸುತ್ತಿದೆ. ಹಾಗೆಯೇ ನನ್ನ ಪ್ರೀತಿ, ಭಾವನೆ, ಕಾಯುವಿಕೆಗೆ ಅರ್ಥವೇ ಇಲ್ಲದಂತಾಯಿತು. ನಿನ್ನ ಹಾಗೆ ನನ್ನದು ಒಂದು ವರ್ಷದ ಪ್ರೀತಿ ಅಲ್ಲ ಅಖಿಲ್. ಹೆಚ್ಚು ಕಮ್ಮಿ 8 ವರ್ಷಗಳಿಂದ ಅವಳನ್ನು ಹುಚ್ಚರಂತೆ ಪ್ರೀತಿಸುತ್ತಿದ್ದೇವೆ. ಬಿಡು, ಕೊನೆಗೂ ನನ್ನ ನಿಧಿ ನನ್ನನ್ನು ಅರ್ಥೈಸಿಕೊಳ್ಳಲೇ ಇಲ್ಲ. ತುಂಬ ದೊಡ್ಡ thanks ನಿನಗೆ ಎನ್ನುತ್ತಾ ಅಖಿಲ್ ಮಾತಿಗೂ ಕಾಯದೆ ಕರೆ ತುಂಡರಿಸಿ ಮೊಬೈಲ್ ಸ್ವಿಚ್ ಆಫ್ ಮಾಡಿದನು. ಸಾಮ್ರಾಟ್ ಮಾತು ಕೇಳಿ ಅಖಿಲ್ ಜೊತೆ ಮನೆಯವರಿಗೂ ಬೇಸರವಾಗಿತ್ತು. ವಾಸುದೇವ್ ಜೊತೆ ಎಲ್ಲರೂ ಅವನಿಗೆ ಕರೆ ಮಾಡಲು ಪ್ರಯತ್ನಿಸಿ ಸೋತು ಮಗಳಿಗೆ ಕರೆ ಮಾಡಿದರು. ಅಳುತ್ತಿರುವ ಮಗಳನ್ನು ಸಂತೈಸಿ ಅವಳ ಮೂಲಕ ವಿಷಯ ಕೇಳಿ ತಿಳಿದವರು. ನೋಡು ನಿವಿ, ಇಷ್ಟು ದಿನ ನಿನ್ನ ನಿರ್ಲಕ್ಷ್ಯವನ್ನು ನೋಡಿದ್ದ ಸಾಮ್ರಾಟ್ ಇಂದು ಅವನ ಮೂಲಕ ನಿನ್ನವರಿಗಾದ ಸಹಾಯ ಕೇಳಿ ಸಡನ್ನಾಗಿ ನಿನ್ನಲ್ಲಾದ ಬದಲಾವಣೆಯನ್ನು ಅವನಿಂದ ಜೀರ್ಣಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಅದಕ್ಕೆ ಕೋಪದಲ್ಲಿ ಏನೇನೋ ಹೇಳಿರುತ್ತಾನೆ. ಅದರ ಬಗ್ಗೆಯೇ ಯೋಚಿಸಿ ಸಾಮ್ರಾಟ್ನಿಂದ ಇನ್ನಷ್ಟು ದೂರ ಸರಿಯಬೇಡ. ನಿನ್ನ ಮೊದಲ ಪ್ರೀತಿ ಹಾಗೂ ಸಾಮ್ರಾಟ್ ಬಗ್ಗೆ ನೀನು ಅಂದುಕೊಂಡದ್ದು ಸುಳ್ಳಾಗಿದೆ ಎಂದು ಖುಷಿಪಡು. ಸಾಮ್ರಾಟ್ ಮತ್ತವನ ಪ್ರೀತಿಯನ್ನು ನೀನು ವಾಪಸ್ಸು ಪಡೆಯಬೇಕಾದರೆ ನೀನು ಹೇಗೆ ಅವನನ್ನು ನಿರ್ಲಕ್ಷಿಸಿ ಅವಮಾನಿಸಿದೆಯೋ ಹಾಗೆಯೇ ಅವನ ಮೂಲಕ ನಿನಗೆ ಸಿಗುವ ನೋವು, ಅವಮಾನ, ನಿರ್ಲಕ್ಷ್ಯವನ್ನು ನೀನು ಸಹಿಸಿಕೊಳ್ಳಬೇಕು. ಸಾಮ್ರಾಟ್ ನಿನ್ನನ್ನು ತುಂಬ ಪ್ರೀತಿಸುತ್ತಾನೆ. ನೀನು ಅವನನ್ನು ಎಷ್ಟು ಕಡೆಗಣಿಸಿದರೂ ನಿನ್ನಿಂದ ಒಂದು ಅಂತರ ಕಾಯ್ದುಕೊಂಡ ಹೊರತು ನಿನ್ನನ್ನು ಪ್ರೀತಿಸುವುದು ನಿಲ್ಲಿಸಲಿಲ್ಲ. ಬಹುಶಃ ನಿನ್ನಿಂದಲೂ ಅವನು ಬಯಸುತ್ತಿರುವುದು ನಿಸ್ವಾರ್ಥ ಹಾಗೂ ನಿಷ್ಕಲ್ಮಶ ಪ್ರೀತಿ ಇರಬೇಕು. ಕೊನೆಯದಾಗಿ ಸಾಮ್ರಾಟ್ ಏನು ಎನ್ನುವುದು ನಮ್ಮೆಲ್ಲರಿಗಿಂತ ಚೆನ್ನಾಗಿ ನಿನಗೆ ಗೊತ್ತು ಮಗಳೇ. ಹಾಗೆಯೇ ಇಂದಿಗೆ ನಿನ್ನ ಜೀವನದಲ್ಲಿ ಕಣ್ಣೀರು ಹಾಕುವ ದಿನಗಳು ಕೊನೆಯಾಗಿ ಬರೀ ಖುಷಿ ಪಡುವ ಕ್ಷಣಗಳು ಕಣ್ಣೆದುರು ಇವೆ. ನಾಳೆ ಒಮ್ಮೆ ಸಮಾಧಾನವಾಗಿ ಕೂತು ಸಾಮ್ರಾಟ್ ಜೊತೆ ಮಾತನಾಡು, ಎಲ್ಲವೂ ಒಳ್ಳೆಯದಾಗುತ್ತದೆ. ಹೀಗೆ ಅಳುತ್ತಾ ಕೂರಬೇಡ ಎಂದವರ ಜೊತೆ ರಜನಿಯು ಮಗಳನ್ನು ಸಂತೈಸಿ ಕರೆ ತುಂಡರಿಸಿದರು. ಫೋನ್ ಹಿಡಿದು ನೆಲದಲ್ಲೇ ಸಾಮ್ರಾಟ್ ಬಗ್ಗೆ ಯೋಚಿಸುತ್ತಾ ಕುಳಿತವಳಿಗೆ ಯಾರೋ ಬಾಗಿಲು ತಟ್ಟುವ ಸದ್ದಾದಾಗ ಕಣ್ಣೀರು ಒರೆಸಿ ಉಟ್ಟ ಸೀರೆಯನ್ನು ಸರಿಪಡಿಸಿಕೊಂಡು ಬಾಗಿಲು ತೆರೆದವಳ ಎದುರು ಸಾಮ್ರಾಟ್ ಊಟದ ತಟ್ಟೆ ಹಿಡಿದು ನಿಂತಿದ್ದ. ಅವಳತ್ತ ಒಮ್ಮೆ ನೋಡಿ ರೂಮಿನೊಳಗಡೆ ಹೋಗಿ ಟೇಬಲ್ ಮೇಲೆ ಊಟದ ತಟ್ಟೆ ಇಟ್ಟು ಕೋಣೆಯ ಬಾಗಿಲನ್ನು ಲಾಕ್ ಮಾಡಿ ತನ್ನನ್ನೇ ನೋಡುತ್ತಿರುವವಳತ್ತ ನಡೆದು, ಜಾಸ್ತಿ ಅತ್ತು ನಿನ್ನ ಆರೋಗ್ಯದಲ್ಲಿ ಏರುಪೇರಾದರೆ ನಾಳೆ ಅಂಕಲ್ ಆಂಟಿ ಬ್ಲೇಮ್ ಮಾಡುವುದು ನನ್ನನ್ನೇ. ನಿನಗೆ ಹರ್ಟ್ ಆಗಬೇಕೆಂದು ಹಾಗೆಲ್ಲ ಮಾತನಾಡಿದ್ದಲ್ಲ. ಇಷ್ಟು ವರ್ಷ ಪ್ರೀತಿಯಲ್ಲಿ ನೋವುಂಡ ನನ್ನ ಮನಸ್ಸು ಅದನ್ನೆಲ್ಲ ಹೇಳಿಸಿತು. I am sorry. ಒಂದು ವೇಳೆ ನಿನ್ನ ಜಾಗದಲ್ಲಿ ನಾನಿದ್ದು ಬೆಳಿಗ್ಗೆ ತನಕ ನಿನ್ನ ಕಣ್ಣೆತ್ತಿ ನೋಡದ ನಾನು ನಿನ್ನ ಬಗ್ಗೆಯೆಲ್ಲ ಒಳ್ಳೆಯದನ್ನು ಕೇಳುತ್ತಲೇ ನಿನ್ನ ಹಿಂದೆ ಮುಂದೆ ತಿರುಗಾಡಿದರೆ ನಿನ್ನ ಪ್ರತಿಕ್ರಿಯೆ ಹೇಗಿರುತ್ತಿತ್ತು? ಈಗ ಊಟ ಮಾಡಿ ಮಲಗು, ನಾಳೆ ಮಾತನಾಡೋಣ ಎಂದು ಬಾಗಿಲು ತೆರೆಯಲು ಹೋದವನನ್ನು ಹಿಂದಿನಿಂದ ಗಟ್ಟಿಯಾಗಿ ತಬ್ಬಿಕೊಂಡ ನಿವೇದಿತಾ ಜೋರಾಗಿ ಅಳತೊಡಗಿದಳು. ಒಂದೆರಡು ನಿಮಿಷ ಹಾಗೆಯೇ ನಿಂತು ತನ್ನನ್ನು ಬಳಸಿದವಳ ಕೈಸರಿಸಿ ಅವಳತ್ತ ತಿರುಗಿ ಅಳುತ್ತಿರುವವಳನ್ನು ಸಮಾಧಾನಿಸಿ ಸೋತು ಬರಸೆಳೆದು ತಬ್ಬಿಕೊಂಡನು. ತುಂಬ ಸಮಯದ ಬಳಿಕ ಅವಳನ್ನು ತನ್ನಿಂದ ದೂರ ಸರಿಸಿ, ನಾಳೆ ಮಾತನಾಡೋಣ, ಈಗ ಊಟ ಮಾಡಿ ಮಲಗು ಅನ್ನುತ್ತಾ ಅವಳ ಮಾತಿಗೂ ಕಾಯದೆ ತನ್ನ ಕೋಣೆಯತ್ತ ನಡೆದನು. ನಿವೇದಿತಾ ಕಣ್ಣೀರು ಒರೆಸಿಕೊಂಡು ಊಟದ ತಟ್ಟೆಯತ್ತ ನೋಡಿ ತಾನು ಅವನನ್ನು ಅಷ್ಟೆಲ್ಲ ನಿಕೃಷ್ಟವಾಗಿ ನೋಡಿದರೂ ಅವನ ಜೀವನದಲ್ಲಿ ತನಗಿರುವ ಸ್ಥಾನ ಮಾನ ಗೌರವ ಪ್ರೀತಿಯನ್ನು ನೋಡಿದವಳು ಅಳುತ್ತಾ I am sorry Samrat ಎಂದು ಊಟ ಮುಗಿಸಿ ಕುಳಿತವಳ ಮೊಬೈಲ್ ರಿಂಗಣಿಸಿತ್ತು. ಸಾಮ್ರಾಟ್ ಬಗ್ಗೆ ವಿಚಾರಿಸಲು ಕರೆ ಮಾಡಿದ ಅಪ್ಪ ಅಮ್ಮನ ಬಳಿ ಈಗಷ್ಟೇ ಅವನು ತನಗೆ ಊಟ ತಂದುಕೊಟ್ಟು ಹೋದ ಎನ್ನುವುದನ್ನು ಹೇಳಿ ಫೋನಿಟ್ಟಳು. ಇಬ್ಬರೂ ಅವರವರ ರೂಮಲ್ಲಿ ಕುಳಿತು ತಮ್ಮ ಯೋಚನೆಗಳಲ್ಲೇ ರಾತ್ರಿ ಕಳೆದು ನಸುಕಿನಲ್ಲಿ ನಿದ್ದೆ ಹೋಗಿದ್ದರು. ನಿವೇದಿತಾ ತಡವಾಗಿಯೇ ಎಚ್ಚರಗೊಂಡು ಫ್ರೆಶ್ ಆಗಿ ಸಾಮ್ರಾಟ್ ಇನ್ನೂ ಮಲಗಿರಬೇಕೆಂದು ತಯಾರಾಗಿ ಅವನ ಜೊತೆ ತನಗೂ ಬ್ರೇಕ್ಫಾಸ್ಟ್ ಆರ್ಡರ್ ಮಾಡಿ ಅವನ ರೂಮಿಗೆ ಬರುವಂತೆ ಹೇಳಿ ಅತ್ತ ನಡೆದಳು. ನಾಲ್ಕೈದು ಬಾರಿ ಡೋರ್ ಬೆಲ್ ಮಾಡಿದ ಬಳಿಕ ಕಣ್ಣುಜ್ಜುತ್ತಲೇ ಬಾಗಿಲು ತೆರೆದ ಸಾಮ್ರಾಟ್ ಎದುರು ನಿಂತಿರುವ ನಿವೇದಿತಾಳನ್ನು ನೋಡಿ, ಬಾಗಿಲಿನಿಂದ ಸರಿದು ಒಳಗಡೆ ಬರುವಂತೆ ಹೇಳಿ ವಾಶ್ ರೂಮ್ ಹೊಕ್ಕನು. ಫ್ರೆಶ್ ಆಗಿ ಹೊರಬಂದವನು ಟೇಬಲ್ ಮೇಲಿರುವ ಬ್ರೇಕ್ಫಾಸ್ಟ್ ಹಾಗೂ ಬಾಲ್ಕನಿಯಲ್ಲಿ ನಿಂತಿರುವ ನಿವೇದಿತಾಳನ್ನು ನೋಡಿ ತಕ್ಷಣ ಬಟ್ಟೆ ಧರಿಸಿ ಅವಳನ್ನು ಕರೆದಾಗ ಇಬ್ಬರೂ ಮೌನದಲ್ಲೇ ತಿಂಡಿ ಮುಗಿಸಿದ ಬಳಿಕ ಸಾಮ್ರಾಟ್ ಬುಕ್ ಮಾಡಿದ ಹೋಟೆಲಿನ ರೆಂಟೆಡ್ ಕಾರಲ್ಲಿ ಇಬ್ಬರೂ ಅಲ್ಲಿಂದ ಹೊರಟರು. ಕಾರು ಅವರಿಬ್ಬರ ಕಾಲೇಜಿನ ಬಳಿ ಹಾದು ಹೋದಾಗ ಇಬ್ಬರಿಗೂ ತಮ್ಮ ಕಾಲೇಜು ದಿನಗಳ ನೆನಪಾಗಿತ್ತು. ದಾರಿ ಉದ್ದಕ್ಕೂ ಈಗಲಾದರೂ ಅವನು ಮಾತನಾಡಬಹುದೆಂದು ಕಾದು ಸೋತವಳು ಪ್ರಗತಿಗೆ ಕರೆ ಮಾಡಿ ಅರುಣಮ್ಮನ ಬಗ್ಗೆ ವಿಚಾರಿಸುತ್ತಿದ್ದರೆ ಸಾಮ್ರಾಟ್ ಕಾರನ್ನು ಅವರಿಬ್ಬರ ಗೆಳೆತನ, ಪ್ರೀತಿ ಹಾಗೂ ದ್ವೇಷಕ್ಕೆ ನಾಂದಿ ಹಾಡಿದ್ದ ಕಡಲ ತೀರದತ್ತ ಚಲಾಯಿಸಿದನು. ಕಡಲನ್ನು ಸಮೀಪಿಸಿದಂತೆ ಕಡಲೊರೆತದಿಂದ ವರ್ಷಗಳ ಹಿಂದೆ ಇದ್ದ ತೆಂಗಿನ ಮರಗಳು, ಅದರ ನಡುವೆ ಸಾಮ್ರಾಟ್ ಬಾಡಿಗೆ ಪಡೆದಿದ್ದ ಮನೆಯ ಜಾಗದಲ್ಲಿ ಪಾರ್ಕಿಂಗ್ ಏರಿಯಾ ಇತ್ತು. ಕಾರನ್ನು ಪಾರ್ಕ್ ಮಾಡಿದ ಸಾಮ್ರಾಟ್ ಜೊತೆ ಕಾರಿನಿಂದ ಇಳಿದ ನಿವೇದಿತಾ ಅವನನ್ನು ಹಿಂಬಾಲಿಸುತ್ತಾ ನಡೆದಳು. ಒಂದೊಮ್ಮೆ ಮರಳಿನ ರಾಶಿ ಇದ್ದ ಜಾಗದಲ್ಲಿ ಇಂದು ಪ್ರವಾಸಿಗರು ಕೂರಲು ದೊಡ್ಡ ದೊಡ್ಡ ಕೊಡೆಯ ಮಾದರಿಯ ಹತ್ತಾರು ನೆರಳು ನೀಡುವ ಹಟ್ ನಿರ್ಮಿಸಲಾಗಿತ್ತು ಹಾಗೂ ಅದರ ಅಕ್ಕ ಪಕ್ಕ ಕಲ್ಲಿನ ಬೆಂಚುಗಳಿದ್ದವು. ಇಬ್ಬರೂ ಸುತ್ತಲೂ ಒಮ್ಮೆ ನೋಡಿ, ಬದಲಾಗಿದ್ದು ನಮ್ಮ ಜೀವನ ಮಾತ್ರ ಅಲ್ಲ, ಈ ಬೀಚ್ ಕೂಡ ಬದಲಾಗಿದೆ ಎಂದುಕೊಂಡು ಕಲ್ಲು ಬೆಂಚಲ್ಲಿ ಕುಳಿತರು. ಅವನ ಮಾತಿಗಾಗಿ ಕಾದು ಸೋತವಳು ನಿಮಿಷಗಳ ಮೌನದ ನಂತರ ವರ್ಷಗಳ ಬಳಿಕ ಮನದಲ್ಲಿದ್ದ ನೋವಿನ ಮೋಡಗಳು ಚದುರು ಹೋಗಿ ಖುಷಿಯ ಕ್ಷಣಗಳು ಮೈ ಮನಸ್ಸನ್ನು ಆವರಿಸಿಕೊಂಡಾಗ ನನ್ನ ವಾಸ್ತವವನ್ನೇ ಮರೆತು ಒಮ್ಮೆ ಹಳೆಯ ನಿಧಿಯಾಗಿ ನಿನ್ನೆ ಆ ರೀತಿ ವರ್ತಿಸಿದ್ದಕ್ಕೆ I am sorry Samrat. ನಿನ್ನ ಜೊತೆ ಜೀವನವನ್ನು ಅರ್ಥೈಸಿಕೊಳ್ಳುವುದರಲ್ಲಿ ಸೋತು ಹೋದೆ ನಾನು. ನನ್ನಲ್ಲಿರುವ ನೋವು ಯಾತನೆಯೆಲ್ಲ ನಿನಗೆ ತಿಳಿದಿದೆ. ಪುನಃ ಅದನ್ನೇ ಹೇಳುತ್ತಾ ಹೋದರೆ ನಾಟಕೀಯ ಅನ್ನಿಸಬಹುದು. ಅದಕ್ಕೆ ಆ ನೋವಿನ ಜೀವನವನ್ನು ಮರೆತು ಮುಂದೆ ನಾನು ಉಸಿರಾಡುವ ಪ್ರತಿ ಕ್ಷಣದಲ್ಲೂ ನೀನು ನನ್ನ ಜೊತೆ ಇರಬೇಕು. Will you marry me ಅನ್ನುತ್ತಾ ಅವನತ್ತ ದೃಷ್ಟಿ ನೆಟ್ಟು ಕೇಳಿದವಳನ್ನೇ ನೋಡುತ್ತಾ ಕುಳಿತಿದ್ದನೇ ವಿನಃ ಮಾತನಾಡಲಿಲ್ಲ. ಅವನಿಂದ ಯಾವುದೇ ಪ್ರತಿಕ್ರಿಯೆ ಬರದೇ ಇದ್ದಾಗ ಆಗುತ್ತಿರುವ ನೋವು ದುಃಖವನ್ನು ತಡೆದು, ನಿನ್ನೆ ರಾತ್ರಿ ಕೇಳಿದೆಯಲ್ಲ, ಸಮರ್ಥ್ ಮತ್ತು ಅರುಣಮ್ಮನ ಮೂಲಕ ನಿನ್ನ ಬಗ್ಗೆ ತಿಳಿದ ಮೇಲೆ ನನ್ನ ಅಭಿಪ್ರಾಯ ಬದಲಾಗಿದೆಯಾ ಎಂದು. ಈಗ ನಿನ್ನ ಈ ಪ್ರಶ್ನೆಗೆ ಹೌದು ಅಥವಾ ಇಲ್ಲ ಎರಡು ಉತ್ತರಗಳನ್ನು ಕೊಟ್ಟರೂ ನೀನು ನನ್ನ ಬಗ್ಗೆ ಅಂದುಕೊಂಡಿರುವುದು ಹಾಗೂ ನಿನ್ನೆ ರಾತ್ರಿ ಆಡಿದ ಮಾತುಗಳು ಬದಲಾಗುವುದಿಲ್ಲ. ಸತ್ಯ ಹೇಳಬೇಕೆಂದರೆ ಸಮರ್ಥ್ ಮಾತಿನ ಮೂಲಕ ನನ್ನ ತಪ್ಪಿನ ಅರಿವಾಗಿತ್ತು. ಪ್ರೀತಿಗೆ ನಂಬಿಕೆಯೇ ಅಡಿಪಾಯ ಎನ್ನುತ್ತಾರೆ.
ನಿನ್ನ ಮೇಲೆ ನನಗೆ ಪ್ರೀತಿ ಇತ್ತೇ ಹೊರತು ನಂಬಿಕೆ ಇರಲಿಲ್ಲ. ಇಲ್ಲದಿದ್ದರೆ ಸಮರ್ಥ್ ಮಾತು ಕೇಳಿ ನಾನು ಕೋಟ್ಯಾಧಿಪತಿಯ ಒಬ್ಬನೇ ಮಗ, ಯಾರೂ ಇಲ್ಲದ ಈ ಅನಾಥೆಯನ್ನು ಪ್ರೀತಿಸಿ ನನ್ನೆಲ್ಲ ನೋವಿಗೆ ಹೆಗಲಾಗಿ ಯಾರೂ ಇಲ್ಲದವಳಿಗೆ ನನ್ನ ಉಸಿರು ನಿಲ್ಲುವವರೆಗೂ ನಾನಿದ್ದೇನೆ ಎನ್ನುವ ಭರವಸೆ ಕೊಟ್ಟು ಹುಚ್ಚರಂತೆ ಪ್ರೀತಿಸುತ್ತಿದ್ದ ನಿನ್ನನ್ನು ಯಾರೋ ಮೂರನೆಯವರ ಮಾತು ಕೇಳಿ ನಿನ್ನ ಪ್ರೀತಿಯನ್ನು ಅವಮಾನಿಸಿ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದಲ್ಲದೆ ಆ ದಿನ ನೀನು ನನ್ನಲ್ಲಿ ಅಂಗಲಾಚಿ ನಿನ್ನ ಪ್ರೀತಿಯ ಬಗ್ಗೆ ಹೇಳುತ್ತಿದ್ದರೆ ಆ ನಿನ್ನ ಮಾತುಗಳ ಕಡೆ ಸ್ವಲ್ಪವೂ ಗಮನ ಕೊಡದೆ ನನ್ನ ಮೂಗಿನ ನೇರಕ್ಕೆ ಯೋಚಿಸಿ ಇಷ್ಟು ವರ್ಷ ನಾವಿಬ್ಬರು ಸಫರ್ ಆಗಲು ಮುಖ್ಯ ಕಾರಣ ನಾನೇ. ನನ್ನ ತಪ್ಪಿನ ಜೊತೆ ಇಷ್ಟು ದಿನ ನಿನ್ನೊಂದಿಗೆ ತುಂಬ ಕೇವಲವಾಗಿ ವರ್ತಿಸಿದ್ದೆ. ಇದಕ್ಕೆಲ್ಲ ನಿನ್ನ ಬಳಿ ಕ್ಷಮೆ ಕೇಳುವ ಅರ್ಹತೆ ಕೂಡ ಕಳೆದುಕೊಂಡಿದ್ದೇನೆ. ಆದರೂ ನಿನ್ನಿಂದ ಕ್ಷಮೆ ಬೇಕಾಗಿದೆ ಸಾಮ್ರಾಟ್ ಅನ್ನುತ್ತಾ ಬರುತ್ತಿರುವ ಅಳುವನ್ನು ತಡೆದು, ನಿನ್ನ ಬಳಿ ಮಾತನಾಡಲು ತುಂಬ ವಿಷಯಗಳಿವೆ, ಅದು ನಿನಗೂ ಗೊತ್ತು. ಆದರೆ ಸದ್ಯಕ್ಕೆ ನನ್ನನ್ನು ಕ್ಷಮಿಸಿ ನಿನ್ನ ಜೀವನಕ್ಕೆ ಬರಲು ನನಗೊಂದು ಚಿಕ್ಕ ಅವಕಾಶವನ್ನು ಕೊಡುತ್ತೀಯಾ ಅಂತ ಕಣ್ಣೀರು ತುಂಬಿಕೊಂಡು ಕೇಳುತ್ತಿದ್ದವಳ ಧ್ವನಿ ತೊದಲುತ್ತಿತ್ತು. ಒಂದೆರಡು ನಿಮಿಷ ಅವನ ಉತ್ತರಕ್ಕಾಗಿ ಕಾದು ಸೋತು ಕುಳಿತಲ್ಲಿಂದ ಹೇಳಲು ಹೊರಟವಳ ಕೈಯನ್ನು ಸಾಮ್ರಾಟ್ ಹಿಡಿದಿದ್ದನು. ಈ ಕತೆ ಇನ್ನು ಮುಂದುವರೆಯುವುದು. ದಯವಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿಕೊಡಿ. ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.